Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ ಟೆನ್ ಅಂದ್ರೆ ಸೀಸನ್ ಟೆನ್ ಫಿನಾಲೆ ಈಗಾಗಲೇ ಒಂದು ದಿನದ ಎಪಿಸೋಡ್ ಮುಗ್ದೋಗಿದೆ. ಯಾರು ಔಟ್ ಆಗ್ತಾರೆ, ಯಾರು ಉಳ್ಕೋತಾರೆ ಅನ್ನುವಂತ ಕುತೂಹಲ ಪೀಕ್ಗೆ ಹೋಗ್ತಾ ಇದೆ. ಮೊದಲ ಸ್ಪರ್ಧಿ ಎಲಿಮಿನೇಟ್ ಕೂಡ ಆಗಿದ್ದಾರೆ. ಹಾಗೆ ಸಾಕಷ್ಟು ರೋಚಕತೆಗೆ, ಟ್ವಿಸ್ಟ್ಗಳಿಗೆ, ಹೊಸ ಹೊಸ ವಿಚಾರಗಳಿಗೆ ಈ ಬಿಗ್ ಬಾಸ್ ವೇದಿಕೆ ಸಾಕ್ಷಿಯಾಗಿದೆ. ಮುಖ್ಯವಾಗಿ ಆಫ್ the record ಮನೆಯೊಳಗೆ ಏನೇನ್ ನಡೀತು, ಆನ್ the record ಏನೇನು ನಡೀತು, ಹೊರಗಡೆ ಇದ್ದ ಸ್ಪರ್ಧಿಗಳು ನೋಡದ ವಿಚಾರ, ಮನೆ ಒಳಗಡೆ ಇರುವ ಸ್ಪರ್ಧಿಗಳಿಗೆ ಗೊತ್ತೇ ಇಲ್ಲದ ವಿಚಾರಗಳನ್ನ ಕಿಚ್ಚ ಸುದೀಪ್ ಅವರು ಬಹಿರಂಗ ಪಡಿಸಿದ್ದಾರೆ. ಆದ್ರೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ Varthur Santhosh ಮತ್ತು ತನಿಷಾ ಅವರ ಪ್ರೀತಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆ ಅಂದ್ರೆ ತಕ್ಷಣವಾಗಿ ಅಲ್ಲಿ ಸಾಕಷ್ಟು ವಿಚಾರಗಳು ನಮ್ಗೆ ಕಣ್ಮುಂದೆ ಬರುತ್ತೆ. ಯಾರಿಗೊಬ್ರು ಪ್ರೀತಿಯನ್ನ ಬಯಸೋದು, ಇನ್ಯಾರು ಸ್ನೇಹ ಬಯಸೋದು, ಮತ್ತೆ ಯಾರೋ ಗಾಸಿಪ್ ಅನ್ನ ಹುಡ್ಕೋದು, ಮತ್ತೊಬ್ರು ಸ್ವಾರ್ಥಿಯಾಗಿ ಆಟ ಆಡೋದು, ಮತ್ತೊಬ್ರು ತಮ್ಮ ಕಳೆದು ಹೋದ ಒಂದು ಸಂಬಂಧವನ್ನ ಹುಡುಕುವಂಥದ್ದು. ಈ ರೀತಿಯಾಗಿ ಬೇರೆ ಬೇರೆ ಸಂಬಂಧಗಳನ್ನ, ಬೇರೆ ಬೇರೆ ವಿಚಾರಗಳನ್ನ, ರಿಲೇಶನ್ಶಿಪ್ ಗಳನ್ನ ಪ್ರತಿ ಸೀಸನ್ ಅಲ್ಲೂ ಕೂಡ ನಾವು ನೋಡಿದ್ದೇವೆ. ಹಾಗೆ ಈ ಬಾರಿಯ ಸೀಸನ್ ನಲ್ಲಿ ಬಹಳ ಸ್ಪೆಷಲ್ ಅನ್ಸಿದ್ದು ಎರಡು ವಿಚಾರ. ಒಂದು ತುಕಾಲಿ ಮತ್ತು ವರ್ತೂರ್ ಅವರ ಸ್ನೇಹ, ವಿನಯ್ ಮತ್ತು ಆ ಕಾರ್ತಿಕ್ ಗೌಡ ಅವರ ಸ್ನೇಹ, ಮತ್ತೊಂದು ಕಡೆ ತನಿಷಾ ಮತ್ತು Varthur Santhosh ಅವರ ಬಹಳ ಅಚ್ಚಳಿಯದಂತ ಪ್ರೀತಿ. ಸ್ನೇಹಿತರೆ, ಯಾವಾಗ Varthur Santhosh ಅವರು ಒಂದು ಯಾವುದೋ ವಿಚಾರಕ್ಕೆ, ಕಾನೂನು ನಿಯಮಗಳನ್ನ ಮೀರಿದ ವಿಚಾರಕ್ಕೆ ಜೈಲಿಗೆ ಹೋಗಿ ವಾಪಸ್ ಬಂದ್ರು, ತನಿಷಾ ಅವರನ್ನ ತೀರಾ ಹಚ್ಕೊಂಡ್ರು, ತನಿಷಾ ಅವರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಟ್ರು, ತನ್ನ ಮನಸ್ಸಿನಲ್ಲಿರುವಂತಹ ಎಲ್ಲಾ ನೋವುಗಳನ್ನ, ಗಾಯಗಳನ್ನ ಹಂಚ್ಕೊಂಡ್ರು. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಹಂತದಲ್ಲಿ ತನಿಷಾ ಕುಸಿದಾಗೆಲ್ಲ ಕಣ್ಣೀರನ್ನ ಒರೆಸಿದ್ದು ಇದೇ ವರ್ತೂರ್. ಹಾಗೆ ವರ್ತೂರ್ ಕುಗ್ಗಿದಾಗ ಪ್ರತಿ ಬಾರಿ ಕೈ ಹಿಡಿದಿದ್ದು ತನಿಷಾ. ಈ ರೀತಿ ಸ್ನೇಹ ಬಂಧ ಇಲ್ಲಿ ಶುರುವಾಯಿತು. ಅದು ಕೇವಲ ಸ್ನೇಹ ಮಾತ್ರ ಅಲ್ಲ, ನಿಮ್ಗೆ ಅರ್ಥ ಆಗುತ್ತೆ ಕೆಲವು ವಿಡಿಯೋಗಳನ್ನ, ಕೆಲವು ಎಪಿಸೋಡ್ಗಳನ್ನ, ಅವರಿಬ್ಬರ ಮಾತುಕತೆಗಳನ್ನ ಮತ್ತು ಆ ಭಾವನೆ, ಆ ಫೀಲಿಂಗ್ಸ್ ಅನ್ನ ಹಂಚ್ಕೊಳ್ಳೋ ರೀತಿ ನೋಡಿದ್ರೆ ಅದು ಕೇವಲ ಸ್ನೇಹನ, ಸ್ನೇಹ ಜೊತೆಗೆ ಪ್ರೀತಿನ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಆದ್ರೆ ನಿನ್ನೆ ನಡೆದಂತ ಒಂದು ವಿಚಾರ, ಕಿಚ್ಚ ಸುದೀಪ್ ಅವರು ವರ್ತೂರ್ ಅವ್ರ ಹತ್ರ ಕೇಳ್ತಾರೆ, ನೀವು ಈಗ ಎಲ್ಲಾ ಸಂಕಷ್ಟಗಳನ್ನು ದಾಟಿ ಮೀರಿ ಬಂದಿದ್ದೀರಾ, ಹಾಗಾದ್ರೆ ಮದುವೆಗೆ ರೆಡಿ ಇದ್ದೀರಾ ಅಂತ. ಅದಕ್ಕೆ ಅವರ ತಾಯಿ ಹತ್ರನೂ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಮಗನಿಗೆ ಮದುವೆ ಮಾಡಿ ಮಾಡಲ್ವಾ ಅಂತ. ಅದಕ್ಕೆ ವರ್ತೂರ್ ಅವರ ತಾಯಿ ಕೊಟ್ಟ ಉತ್ತರ ಬಹಳ ಸೊಗಸಾಗಿತ್ತು. ಒಂದಲ್ದಿದ್ರೆ ಮೂರ್ ಮಾಡ್ಕೊಳ್ಳಿ ಸಾರ್, ಕೆಪಾಸಿಟಿ ಇದೆ ಅಂತ. ಒಂದ್ ರೀತಿ ತಮಾಷೆ ಆಗೋಯ್ತು. ಕಿಚ್ಚ ಸುದೀಪ್ ಅವರು ಕೂಡ ಕಾಲೆಳಿತಾರೆ. ವರ್ತೂರ್ ಅವರು ಬಹಳ ನಾಚ್ಕೊಳ್ತಾರೆ. ಈ ತಾಯಿಯವರು ಹೇಳಿದ ಮಾತು, ಸುದೀಪ್ ಅವರು ಹೇಳಿದಂತ ಮಾತಿಗೆ ನಾಚ್ಕೊಳ್ತಾರೆ. ಆದ್ರೆ ಆಡಿಯನ್ಸ್ ಗ್ಯಾಲರಿನಲ್ಲಿ ಅಲ್ಲಿ ಮತ್ತೊಂದು ಸಮಾಚಾರ ನಡೀತಾ ಇರತ್ತೆ. ಅದು ಬಹಳ ಕ್ಯೂಟ್ ಆಗಿರುವಂತ ಫ್ರೆಂಡ್ಸ್ ನಡುವಿನ ಕಿತ್ತಾಟ, ಒಂದು ರೀತಿ ಆ ಕಾಲೆಳೆಯುವಂತ ಪರಿಸ್ಥಿತಿ. ನಮ್ರತಾ ಗೌಡ ಅವರು ತನಿಷಾ ಅವ್ರಿಗೆ ಕಾಲೆಳಿತಾ ಇದ್ರು. ಯಾವಾಗ ಕಿಚ್ಚ ಸುದೀಪ್, ವರ್ತೂರ್ ಮತ್ತು ವರ್ತೂರ್ ತಾಯಿಯ ನಡುವೆ ಒಂದು ಸಂಭಾಷಣೆ ನಡೀತಾ ಇತ್ತು ಮದುವೆ ವಿಚಾರವಾಗಿ, ಹುಡುಗಿ ಹುಡುಕುವ ವಿಚಾರವಾಗಿ, ಆ ಕಡೆಯಿಂದ ನಮ್ರತಾ ಅವರು ತನಿಷಾ ಅವರ ಕೈಯನ್ನ ಎತ್ತಿಡಿತಾ ಇದ್ರು. ಅಮ್ಮ ಎಲ್ಲಿದ್ದಾಳೆ ನಿನ್ನ ಭಾವಿ ಸೊಸೆ ಅಂತ ಹೇಳೋ ರೀತಿಯಲ್ಲಿ ಇತ್ತು. ಬಹಳ ಸೂಕ್ಷ್ಮವಾಗಿದೆ ಆ ವಿಡಿಯೋ, ನೀವು ನೋಡ್ಬೋದು.
ಒಂದ್ ಸರ್ಕಸ್ ಇಲ್ಲಿಗೆ ಅರ್ಥ ಆಗತ್ತೆ, ಎಷ್ಟರ ಮಟ್ಟಿಗೆ ತನಿಷಾ ಅವರು ನಾಚ್ಕೊಳ್ತಾರೆ, ಎಷ್ಟರ ಮಟ್ಟಿಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ ಅಂತ. ಆಚೆಯಿಂದ ವರ್ತೂರವರು ಕೂಡ ನಾಚ್ಕೊಳ್ತಾರೆ, ಸಂಗೀತ ಶಾಕ್ ಆಗ್ತಾರೆ. ಅಂದ್ರೆ ಮನೆಯಲ್ಲಿ ಏನೋ ಒಂದು ಸಂಬಂಧ ಚಿಗುರಿದೆ, ಈ ರೀತಿಯ ಒಂದು ಮದುವೆ ಮಾತುಕತೆ ನಡೆದಿದೆ ಅನ್ನುವಂಥದ್ದು. ಜೊತೆಗೆ ವರ್ತೂರ್ ಅವರ ತಾಯಿಗೂ ಕೂಡ ಈ ಸಂಬಂಧ ಇಷ್ಟ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಆಗುತ್ತೆ. ಒಟ್ಟಾರೆ ನೋಡೋದಾದ್ರೆ ಬಿಗ್ ಬಾಸ್ ಮನೆಗೆ ಬಂದಂತ ಪ್ರತಿ ಸ್ಪರ್ಧಿಗಳು ಕೂಡ ಒಂದೊಂದು ಸಂಬಂಧಗಳನ್ನ, ಒಂದೊಂದು ಭಾವನೆಗಳನ್ನ ಹಂಚ್ಕೊಂಡಿದ್ದಾರೆ. ತಮಗೆ ಇಷ್ಟವಾದ ಸಂಗಾತಿಗಳನ್ನ ಜೊತೆಯಾಗಿ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ಈ ಬಾರಿ ಬಿಗ್ ಬಾಸ್ ನಲ್ಲಿ ಜೊತೆ ಆಗ್ತಿರುವಂತವ್ರು Varthur Santhosh ಮತ್ತು ತನಿಷಾ. ಇವರಿಬ್ರು ಕೂಡ ಮದುವೆ ಆಗ್ತಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಹಾಗೆ ಕುಟುಂಬದವರು ಕೂಡ ಒಪ್ಪಿದ್ದಾರೆ ಅನ್ನುವಂಥದ್ದು. ಆದ್ರೆ ಹೊರಗಡೆ ಬಂದ ನಂತರ ವರ್ತೂರ್ ಇದ್ರ ಬಗ್ಗೆ ಅಧಿಕೃತವಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಸ್ನೇಹಿತರೆ, ಇದು ಒಂದು ವಿಚಾರ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ವರ್ತೂರ್ ಅವರಿಗೆ ಅತಿ ಹೆಚ್ಚು ವೋಟಿಂಗ್ಗಳು ಬಂದಿದ್ದನ್ನ ನೀವು ಈಗಾಗಲೇ ಗಮನಿಸಿದಿರಿ. ಒಂದು ಕೋಟಿಗೂ ಹೆಚ್ಚು ಓಟನ್ನ ಪಡೆದಿದ್ದಾರೆ ಅಂತೇಳಿ ಈಗಾಗಲೇ ಆಫ್ the record ನಲ್ಲಿ ಮಾಹಿತಿ ಸಿಕ್ಕಿದೆ. ಆದ್ರೆ ಇವರು ಹೊರಗಡೆ ಹೋಗಿರೋ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ಪುಕಾರುಗಳು ಬಂದಿದೆ. ಆದ್ರೆ Varthur Santhosh ಹೊರಗಡೆ ಬಂದ್ರೆ ಕೇವಲ ರೈತನಾಗಿ ಮಾತ್ರ ಅಲ್ಲ, ತಾನೊಂದಷ್ಟು ಹಳ್ಳಿಕಾರ್ ಬದುಕನ್ನ ಹಳ್ಳಿಕಾರ್ ಹೋರಿಗಳಿಗೆ ನಾನು ಮೀಸಲಿಟ್ಟ ಹಾಗೆ ಅದನ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದಕ್ಕೆ ತನೀಶಾ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ನಿಮ್ಗೆ ಗಮನಿಸಬಹುದು, ಸಾಕಷ್ಟು ಮನೆ ಬಗ್ಗೆ, ರೈತರ ಬಗ್ಗೆ, ಹಳ್ಳಿಕಾರ್ ಹೋರಿಯ ಬಗ್ಗೆ ವಿಚಾರಗಳನ್ನ ತಿಳ್ಕೊತಾ ಇದ್ರು. ಅವರಿಂದ ಈ ರೈತ ಅಂದ್ರೆ ಫಾರ್ಮಿಂಗ್ ಕಾರ್ಪೊರೇಟಿಂಗ್ ಲೆವೆಲ್ ಅಲ್ಲಿ ಮಾಡುವಂತ ವಿಚಾರಗಳನ್ನ ಕೂಡ ತನಿಷಾ ಇನ್ವಾಲ್ವ್ಮೆಂಟ್ ಇಂದ ಕೇಳ್ಕೊತಾ ಇದ್ರು. ಹಾಗೆ ತನಿಷಾ ಅವರ ಕುಟುಂಬದ ಬಗ್ಗೆ, ತನಿಷಾ ಅವರ ಫ್ಯಾಮಿಲಿ ಬಗ್ಗೆ, ಅವರ ಹಿನ್ನೆಲೆ ಬಗ್ಗೆ ಕೂಡ ವರ್ತೂರ್ ಸಾಕಷ್ಟು ಕಾಳಜಿಯಿಂದ, ಮುತುವರ್ಜಿಯಿಂದ ಆ, ಗಮನಿಸಿದ್ದಾರೆ. ಹಾಗೆ ತನಿಷಾ ಅವರು ಹೊರಗಡೆ ಬಂದ ನಂತರ ಕೆಲವು ಇಂಟರ್ವ್ಯೂಗಳನ್ನ ನೀವು ನೋಡಿರ್ಬೋದು. ಕೇಳ್ತಾರೆ, ಇಲ್ಲಿ ವರ್ತೂರ್ ಅವರ ಬಗ್ಗೆ ನಿಮ್ಗೆ ಗೊತ್ತಿತ್ತಾ, Varthur Santhosh ಅವರಿಗೆ ಮದುವೆ ಆಗಿದ್ರ ಬಗ್ಗೆ ಗೊತ್ತಿತ್ತಾ ಅಂತ ಸಾಕಷ್ಟು ಜನ ಕೇಳಿದ್ರು. ಅದಕ್ಕೆ ತನಿಷಾ ಅವರು ಗೊತ್ತಿತ್ತು ಅನ್ನೋ ರೀತಿಯಲ್ಲಿ ಉತ್ತರವನ್ನ ಹೇಳ್ತಾರೆ. ಅಂದ್ರೆ ಸಂತೋಷ್ ಅವರು ಯಾವುದನ್ನು ಇಲ್ಲಿ ಮುಚ್ಚಿಟ್ಟಿಲ್ಲ. ಹಾಗೆ ತನಿಷಾ ಅವರ ಬದುಕಲ್ಲಿ ಕೂಡ ಸಾಕಷ್ಟು ಬಿರುಗಾಳಿ ಬೀಸಿದೆ. ಹೊಸ ಬದುಕನ್ನು ಹುಡುಕ್ತಾ ಇದ್ದಾರೆ, ಹೊಸ ರೀತಿಯ ಸಂಗಾತಿಯನ್ನು ಅವರು ಬಯಸ್ತಾ ಇದ್ದಾರೆ, ಎದುರು ನೋಡ್ತಾ ಇದ್ದಾರೆ. ಹೀಗಾಗಿ Varthur Santhosh ಮತ್ತು ತನಿಷಾ ಅವರು ಜೊತೆಯಾದ್ರೆ, ಇಬ್ರು ಕೂಡ ಮದುವೆ ಆದ್ರೆ ಖಂಡಿತವಾಗಿ ಹೊಸ ಒಂದು ಭಾಷ್ಯಕ್ಕೆ ಅದು ಕಾರಣ ಆಗತ್ತೆ. ಆಗ್ಲಿ ಅನ್ನುವಂಥದ್ದು ಕೂಡ ಹಳ್ಳಿಕಾರ್ ಹುರಿ ಕಡೆಯಿಂದ ಮತ್ತು ತನಿಷಾ ಅಭಿಮಾನಿಗಳ ಕಡೆಯಿಂದ ಆಶಯ. ನೀವು ಏನ್ ಹೇಳ್ತೀರಾ ಈ ಜೋಡಿ ಬಗ್ಗೆ, ಈ ಜೋಡಿಯ ಮದುವೆ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಬಿಗ್ ಬಾಸ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ನಿರಂತರವಾಗಿ ಕೊಡ್ತಾ ಇರ್ತೀನಿ, ದಯವಿಟ್ಟು ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು.